ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.
ಎರಡನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಆಮಂತ್ರಣ ಪತ್ರಿಕೆ ಬಿಡುಗಡೆ ಕಾರ್ಯಕ್ರಮ. ದಾಂಡೇಲಿ ತಾಲೂಕಿನ ಎರಡನೆಯ ಕನ್ನಡ ಸಾಹಿತ್ಯ ಸಮ್ಮೇಳನ ಆಮಂತ್ರಣ ಪತ್ರಿಕೆ ಬಿಡುಗಡೆ ಕಾರ್ಯಕ್ರಮ ನಗರದ ಸಾಹಿತ್ಯ ಭವನದಲ್ಲಿ ಸೋಮವಾರ ನಡೆಯಿತು. ದಾಂಡೇಲಿ ತಾಲೂಕು ಘೋಷಣೆಯಾದ ನಂತರ ನಡೆಯುತ್ತಿರುವ ಎರಡನೆಯ ಸಮ್ಮೇಳನವು ಫೆಬ್ರವರಿ ಇಪ್ಪತ್ತೊಂಬತ್ತರಂದು ದಾಂಡೇಲಿಯ ಕಾರ್ಮಿಕ ಭವನದಲ್ಲಿ ನಡೆಯುತ್ತಿದೆ. ಸಮ್ಮೇಳನದಲ್ಲಿ ಅನೇಕ ಮಹನೀಯರ ಸ್ಮರಣಾರ್ಥ ವೇದಿಕೆ, ವಿವಿಧ ವಿಚಾರಗೋಷ್ಠಿಗಳು, ಕವಿಗೋಷ್ಠಿಗಳು, ಪುಸ್ತಕ ಮಳಿಗೆ, ಸಮ್ಮೇಳನಾಧ್ಯಕ್ಷ ಮೆರವಣಿಗೆ, ಶಾಲಾ ಮಕ್ಕಳಿಂದ ನೃತ್ಯ ಪ್ರದರ್ಶನ, ಭರತನಾಟ್ಯ ನಡೆಯಲಿವೆ ಎಂದು ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾ ಅಧ್ಯಕ್ಷ ಬಿ ಎನ್ ವಾಸ್ರೆ ಹೇಳಿದರು. ಸ್ವಾಗತ ಸಮಿತಿಯ ಅಧ್ಯಕ್ಷ ಪ್ರಕಾಶ್ ಶೆಟ್ಟಿ ಮಾತನಾಡಿ, ಸಮ್ಮೇಳನದ ಯಶಸ್ಸಿಗೆ ಎಲ್ಲರ ಸಹಕಾರ ಮುಖ್ಯ. ದಾಂಡೇಲಿ ತಾಲೂಕಿನ ಎರಡನೆಯ ಸಮ್ಮೇಳನವು ನೆನಪಿನಲ್ಲಿ ಉಳಿಯುವಂತೆ ಮಾಡುವುದು ಸಾಹಿತ್ಯಾಸಕ್ತರ ಕರ್ತವ್ಯ ಎಂದರು. ಕಸಾಪ ಆಜೀವ ಸದಸ್ಯ ಪ್ರವೀಣ್ ನಾಯಕ್ ಸ್ವಾಗತಿಸಿ ಪರಿಚಯಿಸಿದರು. ಕಸಾಪ ಗೌರವ ಕೋಶಾಧ್ಯಕ್ಷ ಶ್ರೀಮಂತ ಮದಿರೆ ವಂದಿಸಿದರು. ಕಸಾಪ ತಾಲೂಕು ಘಟಕದ ಅಧ್ಯಕ್ಷ ನಾರಾಯಣ ನಾಯಕ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಈ ಸಂದರ್ಭದಲ್ಲಿ ನಗರಸಭೆ ಸದಸ್ಯ ಮೋಹನ್ ಹಲ್ವಾಯಿ, ಜಿಲ್ಲಾ ಕಸಾಪ ಗೌರವ ಕಾರ್ಯದರ್ಶಿ ಮುರ್ತುಜಾ ಹುಸೇನ್ ಆನೆಹೊಸೂರ್, ಕಾರ್ಯದರ್ಶಿ ಗುರುಶಾಂತ ಜಡೆ ಹಿರೇಮಠ, ನೌಕರರ ಸಂಘದ ಸುರೇಶ್ ನಾಯಕ್, ಸುರೇಶ್ ಕಾಮತ್, ಆಶಾ ದೇಶಭಂಡಾರಿ, ನರೇಶ್ ನಾಯಕ್, ಸುರೇಶ್ ಪಾಲನ್ಕರ್, ವೆಂಕಮ್ಮ ಗಾಂವ್ಕರ್, ಚಂದ್ರಕಾಂತ್ ನಾಡಿಗೇರ್ ಹಾಗೂ ಆಜೀವ ಸದಸ್ಯರು ಇದ್ದರು.
ನಮ್ಮ ಭಾಗದ ಹಿರಿಯ ಶಾಸಕರು, ನಮ್ಮ ಆಡಳಿತ ಸುಧಾರಣಾ ಸಮಿತಿಯ ಅಧ್ಯಕ್ಷರು ಆಗಿರುವ ಆರ್ ವಿ ದೇಶಪಾಂಡೆ ಸರ್ ಅವರ ಜೊತೆಗೆ ಅನೇಕ ಗಣ್ಯರು ಇದರೊಳಗಡೆ ಜೊತೆಯಾಗ್ತಾರೆ. ಈ ನಮ್ಮೆಲ್ಲರ ಎಲ್ಲದರ ಎದುರುಗಡೆ ಇದೆ. ನಾನು ಬಹಳ ಸಲ ಹೇಳ್ತೀನಿ, ಸಾಂಸ್ಕೃತಿಕ ವಿಚಾರ ಬಂದಾಗ ದಾಂಡೇಲಿ ಒಂದು ಹೆಜ್ಜೆ ಮುಂದಿರ್ತದೆ. ಹಾಗಾಗಿ ಈ ಸಮ್ಮೇಳನದ ಸಂಘಟನೆ ಮತ್ತು ಸಮ್ಮೇಳನ ಯಶಸ್ವಿಗೊಳಿಸುವ ಸಂದರ್ಭದಲ್ಲಿ ದಾಂಡೇಲಿ ಎಲ್ಲ ಕನ್ನಡದ ಬಂಧುಗಳು, ಸಹೃದಯಿಗಳು, ಸಾಹಿತ್ಯಾಸಕ್ತರು ನಮ್ಮ ಜೊತೆಗೆ ಇರ್ತಾರೆ, ಸಮ್ಮೇಳನ ಯಶಸ್ವಿಗೊಳಿಸ್ತಾರೆ ಎನ್ನುವ ವಿಶ್ವಾಸ ನಮಗಿದೆ. ಇವತ್ತು ಸಂಜೆಯಿಂದ ತೋರಣಗಳನ್ನ ಕಟ್ಟೋದಿರ್ಬೋದು, ಕನ್ನಡ ಬಾವುಟಗಳನ್ನ ಕಟ್ಟೋದಿರ್ಬೋದು, ಬ್ಯಾನರ್ಗಳನ್ನ ಕಟ್ಟುವ ಕೆಲಸಗಳು ನಡೀತದೆ. ತಾವೆಲ್ಲರೂ ಜೊತೆಯಾಗಬೇಕು ಅಂತ ಹೇಳ್ತಾ ದಾಂಡೇಲಿ ತಾಲೂಕಿನ ಎರಡನೇ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನ ನಾವೆಲ್ಲರೂ ಸೇರಿ ಯಶಸ್ವಿಗೊಳಿಸೋಣ ಅನ್ನುವ ಆಶಯದೊಂದಿಗೆ, ಬೇಡಿಕೆಯೊಂದಿಗೆ ನನ್ನ ಮಾತನ್ನು ಮುಗಿಸ್ತೇನೆ. ಇದಾದ ನಂತರದಲ್ಲಿ ಸ್ವಾಗತ ಸಮಿತಿ ಅಧ್ಯಕ್ಷರು ಮತ್ತು ನಾವೆಲ್ಲ ಒಂದಿಷ್ಟು ಕಾರ್ಮಿಕ ಭವನದ ಹತ್ರ ಹೋಗುವುದಿದೆ. ಆಸಕ್ತಿ ಇದ್ದವರು ಬರ್ಬೋದು. ಬಹುಶಃ ತಾಲೂಕು ಸಮಿತಿಯವರು ಸಮ್ಮೇಳನಾಧ್ಯಕ್ಷರಿಗೆ ಹೋಗಿ ಆ, ಆಮಂತ್ರಣ ಪತ್ರಿಕೆಯನ್ನು ತಲುಪಿಸಿ ಬರಬೇಕು ಆ, ಅನ್ನುವ ಮಾತನ್ನ ಹೇಳಿ ಆ, ತಾವು ಬಂದಿರೋ ತಮಗೆಲ್ಲರಿಗೂ ವಂದಿಸ್ತೇನೆ. ಮತ್ತೆ ಏನಾದರೂ ಇದು ಫಾರ್ಮಾಲಿಟಿಗಾಗಿ ಈ ಕಾರ್ಯಕ್ರಮ ಇಲ್ಲಿಗೆ ಮುಗೀತದೆ. ಯಾವುದಾದ್ರೂ ಸಹ.
ಸದೃಢ ಆರೋಗ್ಯಕ್ಕೆ ಉತ್ತಮ ಆಹಾರ ನೀಡಬೇಕು ಡಾ ರಾಜನ್ ದೇಶಪಾಂಡೆ. ಭವಿಷ್ಯದಲ್ಲಿ ದೇಶವನ್ನು ಕಟ್ಟುವ ಮಕ್ಕಳ ಆರೋಗ್ಯದ ಬಗ್ಗೆ ವಿಶೇಷ ಗಮನ ಕೊಡಬೇಕು. ಸದೃಢ ಆರೋಗ್ಯಕ್ಕೆ ಉತ್ತಮ ಆಹಾರವನ್ನು ನೀಡಬೇಕು ಎಂದು ಧಾರವಾಡದ ಖ್ಯಾತ ಮಕ್ಕಳ ತಜ್ಞ ಡಾಕ್ಟರ್ ರಾಜನ್ ದೇಶಪಾಂಡೆ ಹೇಳಿದರು. ನಗರದ ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ ಹಾಗೂ ಧಾರವಾಡದ ವಿಠ್ಠಲ್ ಮಕ್ಕಳ ವೈದ್ಯಕೀಯ ಮತ್ತು ಸ್ಪೆಷಾಲಿಸ್ಟ್ ಆರೋಗ್ಯ ಕೇಂದ್ರದ ಇವರ ಸಹಯೋಗದಲ್ಲಿ ಭಾನುವಾರ ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ನ ಔದ್ಯೋಗಿಕ ಆಸ್ಪತ್ರೆಯಲ್ಲಿ ಚಿಕ್ಕ ಮಕ್ಕಳ ಬೃಹತ್ ಉಚಿತ ಆರೋಗ್ಯ ತಪಾಸಣೆ ಹಾಗೂ ಚಿಕಿತ್ಸಾ ಶಿಬಿರವನ್ನು ಉದ್ಘಾಟಿಸಿ ಮಾತನಾಡಿದರು. ಗ್ರಾಮೀಣ ಪ್ರದೇಶದಲ್ಲಿ ಮಕ್ಕಳಿಗೆ ಉತ್ತಮ ಗ್ರಾಮೀಣ ಪ್ರದೇಶದಲ್ಲಿ ಮಕ್ಕಳಿಗೆ ಉತ್ತಮ ವೈದ್ಯಕೀಯ ಸೌಲಭ್ಯಗಳನ್ನು ನೀಡುವ ಉದ್ದೇಶದಿಂದ ಇಂತಹ ಶಿಬಿರವನ್ನು ಪೇಪರ್ ಮಿಲ್ ಹಮ್ಮಿಕೊಂಡಿದ್ದ ಈ ಶಿಬಿರದಲ್ಲಿ ಸುಮಾರು ಇಪ್ಪತ್ತು ಜನ ತಜ್ಞ ವೈದ್ಯರ ತಮ್ಮ ಸೇವೆಯನ್ನು ನೀಡಲಿದ್ದಾರೆ. ಸಮಾಜಮುಖಿ ಕಾರ್ಯಕ್ರಮದಲ್ಲಿ ವೈದ್ಯರು ತಮ್ಮ ಉಚಿತ ಸೇವೆಯನ್ನು ಎಲ್ಲರೂ ಪಡೆಯಬೇಕು ಎಂದರು.
ಅವರೆಲ್ಲರೂ ನಮ್ಮ ಗೆಳೆಯರು, ನಮ್ಮ ಸಹಪಾಠಿಗಳು ಅಥವಾ ನಮ್ಮ ಆಸ್ಪತ್ರೆಗೆ ಸಂಬಂಧಪಟ್ಟವರು. ಇವ್ರನ್ನೆಲ್ಲಾನು ಕರ್ಕೊಂಡು ಬರ್ತಾ ಇದ್ದೇವೆ ಓನ್ಲಿ ನಿಮ್ಮ ಸೇವೆ ಸಲುವಾಗಿ. ನಿಮ್ಮ ಏನ್ ಪ್ರಾಬ್ಲಮ್ಸ್ ಇರ್ತದೆ ಅವನ್ನೆಲ್ಲ ಸಾಲ್ವ್ ಮಾಡೋ ಸಲುವಾಗಿ. ನಿಮ್ಮ ನ್ಯೂರಾಲಜಿಕಲ್ ಮಿದುಳಿನ ಪ್ರಾಬ್ಲಮ್ ಇರಲಿ ಅಥವಾ ಹಾರ್ಟ್ ಪ್ರಾಬ್ಲಮ್ ಇರಲಿ ಅಥವಾ ಮಕ್ಕಳ ಯಾವುದೇ ಪ್ರಾಬ್ಲಮ್ ಇದ್ರೆ ನಾವು ಅದನ್ನ ಸಾದ ಆದಷ್ಟು ಮಟ್ಟಿಗೆ ಬಗೆಹರಿಸಿ ನಿಮಗೆ ಆದಷ್ಟು ಮಟ್ಟಿಗೆ ಔಷಧಿಗಳನ್ನು ಕೊಟ್ಟು ಕಳಿಸ್ತೇವೆ. ಇದು ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ ಹಾಗೂ ನಮ್ಮ ವಿಠಲ್ ಮಕ್ಕಳ ಆಸ್ಪತ್ರೆಯಿಂದ ಮಾಡುವ ನಿಮಗೆ ಮಾಡುವ ಕೊಡುಗೆ. Once again, I think I should appreciate the great efforts by the West Coast Paper Mills for doing something good activity for the children of this area. Thank you very much.
West Coast paper ಮಿಲ್ಲಿನ ಕಾರ್ಯನಿರ್ವಾಹಕ ಅಧಿಕಾರಿ ರಾಜೇಂದ್ರ ಜೈನ್ ಮಾತನಾಡಿ, ಕಾರ್ಖಾನೆಯ ಉದ್ಯಮ ಸಾಮಾಜಿಕ ಹೊಣೆಗಾರಿಕೆಯಲ್ಲಿ ಈ ಶಿಬಿರವನ್ನು ಆಯೋಜಿಸಲಾಗಿದೆ. ಶಿಬಿರವು ಭಾನುವಾರ ಮುಂಜಾನೆ ಒಂಬತ್ತು ಗಂಟೆಯಿಂದ ಸಂಜೆ ನಾಲ್ಕು ಮೂವತ್ತರವರೆಗೆ ಶಿಬಿರ ನಡೆಯಲಿದ್ದು, ಚಿಕಿತ್ಸೆ, ತಪಾಸಣೆ ಹಾಗೂ ಔಷಧಿ ವಿತರಣೆ ನಡೆಯಲಿದ್ದು, ಶಿಬಿರಕ್ಕೆ ಬರಲು ದಾಂಡೇಲಿ ಹಾಗೂ ಸುತ್ತಮುತ್ತಲಿನ ಗ್ರಾಮೀಣ ಭಾಗದ ಜನರಿಗೆ ಅನುಕೂಲವಾಗುವಂತೆ ಕಾರ್ಖಾನೆ ವತಿಯಿಂದ ವಾಹನ ವ್ಯವಸ್ಥೆಯನ್ನು ಮಾಡಲಾಗಿದೆ.
ದಾಂಡೇಲಿಯಲ್ಲಿ ಈ ಚಿಕ್ಕ ಮಕ್ಕಳ ಉಚಿತ ಆರೋಗ್ಯ ಶಿಬಿರವನ್ನು ಹಮ್ಮಿಕೊಳ್ಳುತ್ತಾ ಬಂದಿದ್ದೇವೆ. ಪ್ರತಿ ವರ್ಷ ಇದಕ್ಕೆ ಉತ್ತಮವಾದ ಪ್ರತಿಕ್ರಿಯೆ ಸಿಗುತ್ತಿದೆ. ಈ ಭಾಗದ ಬಡ ಜನರಿಗೆ ಇದು ಪ್ರಯೋಜನವಾಗುತ್ತಿದೆ ಎಂದರು.
क्योंकि हर आदमी को दुआ जितनी ज्यादा मिलेगी वो उसका कर्म और उसका संस्कार बढ़ता है। तो आप लोगों का जो सोसाइटी के प्रति जो कमिटमेंट है, आ, आज जो आप निस्वार्थ भाव से उनकी हेल्प करते हो तो इतनी सारी दुआएं आपको मिलती है और finally at the end of the day दुआ ही जाती है आदमी के साथ में, बाकी पैसा कुछ नहीं जाता है। तो बहुत खुशी है कि आप लोग चल के आज आपका संडे हम लोगों ने खराब किया है, ऐसा हमको लगता है, क्योंकि आप लोग को वैसे भी बहुत बिजी रहते हैं, एक ही अवकाश मिलता है, आप आए और पता लगा कि यहाँ करीब चार सौ के ऊपर के रजिस्ट्रेशन हुए हैं। डॉक्टर साहब ने बोला चार सौ आए, पाँच सौ आए, सबको देख के जाएंगे, हम मालूम है। तो आप लोग सब दिखाइएगा, चेक करवाइएगा और बाकी का जो भी आगे ट्रीटमेंट है वो सब लीजिएगा। हम लोगों की आप लोगों के साथ में बहुत बहुत शुभकामनाएं हैं। हम आशा करते हैं कि आगे भी ऐसे ही जो प्रोग्राम हम कर रहे हैं उसमें आप लोग देशपांडे साहब और हमारे जो दांडेली के जो सीनियर डॉक्टर्स हैं सभी का कंपनी के प्रति आशीर्वाद बना रहेगा। और हम लोग की जो एक कोशिश है कि जो सोसाइटी केयरिंग कि भाई हम दांडेली के लिए क्या कर सकते हैं, आ, वो उस डायरेक्शन में एक ये इनिशिएटिव है, तो उसको हमको सक्सेस।
ಶಿಬಿರದಲ್ಲಿ ಖ್ಯಾತ ಮಕ್ಕಳ ತಜ್ಞ ಡಾಕ್ಟರ್ ರಾಜನ್ ದೇಶಪಾಂಡೆ, ಡಾಕ್ಟರ್ ಕವನ್ ದೇಶಪಾಂಡೆ ಸೇರಿದಂತೆ ಹತ್ತು ಜನರ ಮಕ್ಕಳ ತಜ್ಞರು, ಮಕ್ಕಳ ನರರೋಗ ಶಸ್ತ್ರತಜ್ಞರು, ಮಕ್ಕಳ ಹೃದಯ ರೋಗ ತಜ್ಞರು, ಕಿವಿ ಮೂಗು ಮತ್ತು ಗಂಟಲು ತಜ್ಞರು, ಮಕ್ಕಳ ಶಸ್ತ್ರಚಿಕಿತ್ಸಕರು, ಹಲ್ಲಿನ ತಜ್ಞರು, ಸಲಹೆಗಾರರು ಮತ್ತು ಮನೋವಿಜ್ಞಾನಿಗಳು ಸೇರಿದಂತೆ ಒಟ್ಟು ಇಪ್ಪತ್ತು ತಜ್ಞ ವೈದ್ಯರು ಶಿಬಿರದಲ್ಲಿ ಸುಮಾರು ಐನೂರಕ್ಕೂ ಹೆಚ್ಚು ತಮ್ಮ ನೋಂದಾಯಿಸಿಕೊಂಡ ಶಿಬಿರಾರ್ಥಿಗಳಿಗೆ ಆರೋಗ್ಯ ಸಲಹೆ ಸೂಚನೆಗಳನ್ನು ನೀಡಿ ಉಚಿತವಾಗಿ ಔಷಧಿಗಳನ್ನು ವಿತರಿಸಿದರು. ವಿಟ್ನಾಳ್, ಗೌಟನ್, ಹಾಳ್ಮಡ್ಡಿ, ಮೈನಾಳ್, ಕೋಗಿಲ್ಬನ್, ಬಡಕಾನ್ಸಿಡ, ಹಾರ್ನೋಡ, ಸಾಕ್ಷಾಳಿ ಸೇರಿದಂತೆ ಗ್ರಾಮೀಣ ಪ್ರದೇಶದ ಜನರು ಶಿಬಿರದ ಲಾಭ ಪಡೆದರು. ಈ ಸಂದರ್ಭದಲ್ಲಿ ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ಲಿನ ಔದ್ಯೋಗಿಕ ಆಸ್ಪತ್ರೆಯ ವೈದ್ಯರಾದ ಶ್ರೀನಿವಾಸ್ ಪ್ರಭು, ಸಾರ್ವಜನಿಕ ಸಂಪರ್ಕ ಅಧಿಕಾರಿಗಳಾದ ರಾಜೇಶ್ ತಿವಾರಿ, ಕೆಜಿ ಗಿರಿರಾಜ್, ಖಲೀಲ್ ಕುಲಕರ್ಣಿ, ರಾಜು ರೋಸಯ್ಯ, ಪ್ರಸಾದ್ ಕರ್ಕರೆ, ರಾಘವೇಂದ್ರ ಜೆಐ ಹಾಗೂ ಔದ್ಯೋಗಿಕ ಆಸ್ಪತ್ರೆಯ ಸಿಬ್ಬಂದಿ ಶಿಬಿರದ ಯಶಸ್ಸಿಗೆ ಸಹಕರಿಸಿದರು.
ಹೌದು ಹೌದು.
ಟ್ರೈಬಲ್ ಈಕೋ ಶಾಪ್ ನೂರು ಪರ್ಸೆಂಟ್ ಶುದ್ಧ ಗೃಹ ಬಳಕೆ ವಸ್ತುಗಳು ಮತ್ತು ಆಯುರ್ವೇದಿಕ್ ಔಷಧಿಗಳು ರಾಜ್ಯ, ದೇಶ, ವಿದೇಶಗಳಲ್ಲಿ ವಿತರಣೆಯಾಗುತ್ತಿರುವ ಏಕೈಕ ಅಂಗಡಿ ದಾಂಡೇಲಿ ಗಣೇಶ್ ಗುಡಿ ಮತ್ತು ಗೋಕರ್ಣದಲ್ಲಿ ಲಭ್ಯವಿದೆ. ಕೆಲವೊಂದು ಆಯುರ್ವೇದ ಔಷಧಿಗಳ ಮೇಲೆ ರಿಯಾಯಿತಿ ದರ ಮತ್ತು ಮನಿ ಬ್ಯಾಕ್ ಗ್ಯಾರಂಟಿ ಇರುತ್ತದೆ. ಈಗಲೇ ಸಂಪರ್ಕಿಸಿ. ವಿಳಾಸ: Tribal Eco Shop, J N Road, Dandeli. ದೂರವಾಣಿ ಸಂಖ್ಯೆ nine four eight one four four eight four four five two ಮತ್ತು ವೆಬ್ಸೈಟ್ ವಿಳಾಸ W W W dot tribal eco shop dot com. ಇಂದೇ ಸಂಪರ್ಕಿಸಿ, ಇದರ ಪ್ರಯೋಜನ ಪಡೆಯಿರಿ.
ನಮ್ಮ ಶಾಪ್ ಹೆಸರು ಟ್ರೈಬಲ್ ಎಕೋ ಶಾಪ್ ಅಂತ. ಈಗ ಇಲ್ಲೇನ್ ನಿಮ್ಗೆ ಪ್ರಾಡಕ್ಟ್ ಕಾಣಿಸಿದೆ, ಇದೆಲ್ಲ home made products, Ayurveda medicines. ಇಲ್ಲಿರೋ ಏಯ್ಟಿ ಪರ್ಸೆಂಟ್ ಪ್ರಾಡಕ್ಟ್ಸ್ ನಾವು ನಮ್ಮ ಆ, ಗುಡಿ ಕೈಗಾರಿಕೆಯಲ್ಲಿ ರೆಡಿ ಮಾಡ್ತೀವಿ. ಆ, ಇಲ್ಲಿರುವಂತ ಪ್ರಾಡಕ್ಟ್ಸ್ ಅಲ್ಲಿ ನಿಮಗೆ ಕೆಲವೊಂದು ನಾವು ಪ್ರಾಡಕ್ಟ್ಸ್ ಗೆ ಹೇರ್ ಫಾಲ್ದು, ಪೇನ್ ಆಯಿಲ್, ಡ್ಯಾಂಡ್ರಫ್ಗೆ ಆ ತರ ಪ್ರಾಡಕ್ಟ್ ಎಲ್ಲ ನಾವು ಮನಿ ಬ್ಯಾಕ್ ಗ್ಯಾರಂಟಿ ಕೂಡ ಕೊಡ್ತೀವಿ. ಪ್ರಾಡಕ್ಟ್ಸ್ ಎಲ್ಲ ನಾವೇ ಮಾಡೋದ್ರಿಂದ ಪ್ರಾಡಕ್ಟ್ ಕ್ವಾಲಿಟಿ ಮೇಲೆ ನಾವು ಗ್ಯಾರಂಟಿನ ಕೊಡ್ತೀವಿ. ಹಂಗೇನೆ ನಮ್ ಶಾಪ್ ಬಂದ್ಬಿಟ್ಟು ದಾಂಡೇಲಿ ಗಣೇಶ್ ಗುಡಿ ಇಳುವ, ಹಾಗೇನೆ ಗೋಕರ್ಣ ಓಂ ಬೀಚ್ ಅಲ್ಲಿ ಇದೆ. ಈ ತರ ನಮ್ದು ಮೂರ್ ಶಾಪ್ಗಳು ಇವೆ. ಯಾರೆಲ್ಲ ಶಾಪಿಗೆ ಬರೋದು ಇದೆ ಅವರು ದಾಂಡೇಲಿ ಇಳುವ ಅಥವಾ ಗಣೇಶ್ ಗುಡಿ, ಇಲ್ಲ ಅಂದ್ರೆ ಆ, ಗೋಕರ್ಣ ಶಾಪ್ ಅಲ್ಲಿ ಬರ್ಬೋದು. ಇಲ್ಲ ಅಂತ ಹೇಳಿದ್ರೆ ನಮ್ಗೆ ವೆಬ್ಸೈಟ್ ಥ್ರೂ ಆರ್ಡರ್ ಮಾಡಿದ್ರೆ ಇಂಡಿಯಾದಲ್ಲಿ ಎಲ್ಲಿ ಬೇಕಾದ್ರೂ ನಾವು ಕೊರಿಯರ್ ಗಳನ್ನ ಕಳಿಸ್ಕೊಡ್ತೀವಿ. ನೀವು ವೆಬ್ಸೈಟ್ ಅಲ್ಲಿ ಆರ್ಡರ್ನ ಮಾಡ್ಬೋದು. W W dot tribal eco shop dot com ಅಂತ ವೆಬ್ಸೈಟ್ ಕೂಡ ಇದೆ.